ನೋಡ್ರಿ, ಆಡಮರಿಗೆ ಸಂತಿ ಒಳಗೆ ಹೋದ್ರೆ ಅಲ್ಲಿ ಮಾತಾಡ್ತಿರ್ತಾರ ನೋಡು, ಬರೀ ಸೊನ್ನಿ ಮ್ಯಾಗ ಕೆಲಸ ಹಾಕಿರ್ತೈತಿ. ಅಂಥದ್ರೊಳಗೆ ಅದು ತಪ್ಪಿದ್ರೆ ಅದು ಸೊನ್ನಿ ಮಾಡೋದು ಹರಾಮೈತಿ. ಅಲ್ಲಾಹು ಅಕ್ಬರ್. ಅದಕ್ಕೆ ಅಲ್ಲಾ ತಲಾ ಕುರಾನ್ ಹೇಳ್ತಾನ್ರಿ, ವಾಸಿರ್ರು ಕೌಲಕುಂ ಅವಿಜರು ಬಿ ಇನ್ನಹು ಅಲೀಮುಂ ಬಿದಾತಿ ಸುದೂರ್. ನೀವು ಆಯಿಸ್ತಾ ಹೇಳ್ರಿ, ಸೊನ್ನಿ ಮಾಡಿ ಹೇಳ್ರಿ, ಒತ್ತಿ ಹೇಳ್ರಿ, ಕೈ ಒಳಗೊಳಗೆ ಕೂಡಿಸಿ ಹೇಳಿರಿ, ಅದೆಲ್ಲ ಅಲೀಮುಂ ಬಿದಾತಿ ಸುದೂರ್. ನಿಮ್ಮ ಮನಸ್ಸಿನಲ್ಲಿ ಏನು ನಡೆಯಕತ್ತೈತಿ, 20 ವರ್ಷ ಮುಂದೆ ಏನು ಹೇಳಿದ್ದಿ ಅದು ಗೊತ್ತೈತಿ, 23 ವರ್ಷ ನೀ ಜೀವಂತ ಇದ್ರು ಅದು ಏನು ಹೇಳ್ತೆ ಅನ್ನೋದು ಅದು ಅಲ್ಲಾಗ ಗೊತ್ತೈತಿ. ಅಲಾ ಯಾಲಮು ಮನ್ ಖಲಕ ವಹುವಲ್ ಲತೀಫುಲ್ ಖಬೀರ್. ನನಗೆ ಹೆಂಗೆ ಗೊತ್ತಾಗೋದಿಲ್ಲಪ್ಪ, ನಾನಾ ನಿನಗೆ ಹುಡ್ಸಿದ್ದವ, <laughs> ನಾನ ನಿನಗೆ ಹುಡ್ಸಿದ್ದವ. ಈ ಸಣ್ಣವಿಂದ ದೊಡ್ಡ ಮಾಡಿದವ ಯಾರ್ರೀ? ಅದಕ್ಕತ್ತಾರ ರಬ್. ರಬ್ ಎದಕ್ಕತ್ತಾರ? ಸಣ್ಣವಲಿಂದ ಏನೂ ಇದ್ದಿದ್ದಿಲ್ಲ, <laughs> ಏನೂ ಇದ್ದಿದ್ದಿಲ್ಲ. ಅಲ್ಲಾಹು ಅಕ್ಬರ್. ಇಂಥ ನಾಪಾಕ್ ಮನಿ ಕತ್ರ ಇದ್ದೀವಿ, ಕೈಗೆ ಹತ್ತಿದ್ರ ಅದ್ರ ಮನುಷ್ಯಾಗ ತೊಳಿತನ ಸುಖ ಸಿಗ್ತಿದ್ದಿಲ್ಲ, ಅರಬಿಗೆ ಹತ್ತಿದ್ರ ತೊಳಿತನ ಸುಖ ಸಿಗ್ತಿದ್ದಿಲ್ಲ. ಅಂಥದ್ದು ಅಲ್ಲಾ ತಲ ಮನಿ ಕತ್ತರ ಅಲ್ಲಿಂದ ಎಲ್ಲ ತಲ ಎಂಥ ಮನುಷ್ಯ ಮಾಡ್ಯಾನ್ರಿ. ಲಕದ ಖಲಕನಲ್ ಇನ್ಸಾನ ಫೀ ಅಹ್ಸನಿ ತಕ್ವೀಮ್. ಎಲ್ಲದ್ರೊಳಗೆ ಶ್ರೇಷ್ಠ ಸುಂದರವಾಗಿ ಮಾಡಿರುವಂಥ ಯಾವ್ದು ವಸ್ತು ಯಾವ್ದಪ್ಪ ಅಂದ್ರೆ ಇವು ಮನುಷ್ಯ ಅದಾನ. ಆದ್ರೆ ಎದ್ರೊಳಗೆ ಹುಟ್ಟ್ಯಾನ? ನಾಪಾಕ ಚಂದ ಕತ್ರಾಲಿಂದ ಅಲ್ಲಾ ತಲ ಹುಟ್ಸ್ಯಾನ. ಅಲ್ಲಾಹು ಅಕ್ಬರ್. ಅಲ್ಲಾ ಹೇಳ್ತಾರೆ, ನೀವು ಎಲ್ಲ ನಂಗೆ ಗೊತ್ತೈತೆ, ನಾನು ಹುಟ್ಟಿಸಿದ ನನ್ಗೆ ಗೊತ್ತಾಗೋದಿಲ್ಲ. ಲತೀಫುಲ್ ಖಬೀರ್ ಅತ್ತಾರ, ಲತೀಫ್ ಅತ್ತಾರ. ಸಣ್ಣ ದುರ್ಬನ್ ಹೆಚ್ಚು ಏನು ನೋಡ್ತಾರಲ್ರಿ, ಅದಕ್ಕಿಂತ ಹೆಚ್ಚು ಕಡಿಮೆ ಇರುವಂಥ ಅದಕ್ಕೆ ವಸ್ತುಗೆ ಏನತ್ತಾರ? ಲತೀಫ್ ಅತ್ತಾರ. ಅಂಥ ವಸ್ತು ನನಗೆ ಗೊತ್ತೈತಿ ಅನ್ನುವಂಥ ಮಾತು. ಅದಕ್ಕೆ ನಾವು ಜಮಾತ್ನೊಳಗೆ ಅಲ್ಲಾನ್ ದಾರಿ ಒಳಗೆ ಅಲ್ಲಾನ ಶಕ್ತಿ ಬಗ್ಗೆ ಹೇಳುವಂಥ ಮಾತನ್ನ ಹೇಳುವಾಗ ಒಂದು ಹದೀಸ್ ಹೇಳ್ತಿರ್ತೀವಿ. ಏನಪ್ಪ ಅಂದ್ರೆ ಏನ್ರಿ, ಕತ್ತಲ ರಾತ್ರಿ, ಅಮಾಸ ರಾತ್ರಿ, ಕಪ್ಪ ಗುಡ್ಡನೊಳಗೆ ಕಪ್ಪು ಇರುವಿ ನಡೀತಿರ್ತೈತಿ. ಆ ಕಪ್ಪು ಇರುವಿ ನಡೀತಿರುವಂಥ ಆ ನಡೀತಿರೋ ಆ ಮನಸ್ಸು, ಆ ನಡೀತಿರುವಂಥ ಹೆಜ್ಜೆ ಆವಾಜ್ ಎಲ್ಲ ಥರ ಏಕೆ ಎಲ್ಲ ಥರ ಕೇಳ್ತಿರ್ತಾನೆ ಅನ್ನುವಂಥ ಮಾತನ್ನು ಬಯಾನ್ದಾಗ ಹೇಳ್ತಿರ್ತೀವಿ. ಅದ ಮಾತು ಅಲ್ಲ ತಲೆ ಇಲ್ಲಿ ಹೇಳಕತ್ತಾನ್ರಿ. ನಾವು ಮೊದಲೇನೈತ್ರಿ, ಹರಾಮ್ ಬರೀ ತಿನ್ನೋದಷ್ಟ ಅಲ್ಲ, ಭಾಳಷ್ಟು ಮಾತುಗಳೆಲ್ಲ ತಲ ಹರಾಮ್ ಹೇಳಾನ. ಅದಕ್ಕೆ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರ್ರಿ, ನಾವು ಮೊದಲೇನ್ರಿ ಅದಕ್ಕೆ ಕಲಿಬೇಕು. ಒಂದು ಉದಾಹರಣೆ, ಒಬ್ಬವ ಸೈಕಲ್ ಕಲ್ತಾನ, ಒಬ್ಬವ ಪ್ಲೇನ್ ನಡ್ಸೋದು ಕಲ್ಸಾನ. ಏನ್ರಿ, ಒಬ್ಬವ ಪ್ಲೇನ್ ನಡ್ಸೋದು ಕಲ್ತಾನ, ಒಬ್ಬವ ಸೈಕಲ್ ಕಲ್ತಾನ. ಆದ್ರೆ ಪ್ಲೇನ್ ನಡ್ಸೋವಂಗ ಸೈಕಲ್ ನಡ್ಸಕ್ಕೆ ಬರುವುದಿಲ್ಲ. ಸೈಕಲ್ ನಡ್ಸವ ಏನತ್ತಾನ, ಪ್ಲೇನ್ ನಡ್ಸೋದು ಭಾಳ ದೊಡ್ಡ ಕೆಲಸ ಮಾರಾಯ ಅಂತಾನ. ಆದ್ರೆ ಪ್ಲೇನ್ ನಡ್ಸವ ಏನತ್ತಾನ, ಸೈಕಲ್ ನಡ್ಸೋದು ದೊಡ್ಡ ಕೆಲಸ, ಯಾಕಂದ್ರೆ ಕಲ್ತಿಲ್ಲ. ಸೈಕಲ್ ನಡೆಸಿದಾಗ ಭಾಳ ಕಷ್ಟ ಆತಾನ, ಯಾಕಂದ್ರೆ ಅವ ಸೈಕಲ್ ಕಲ್ತಿಲ್ಲ. ಸೈಕಲ್ ಕಲ್ತವ ಹೇಳ್ತಾನ, ಏ ಪ್ಲೇನ್ ನಡ್ಸೋದು ದೊಡ್ಡ ಕೆಲಸ ರೀ, ಅದು ಮಾಮೂಲು ಕೆಲಸ ರೀ ಅಂತ ಹೇಳ್ತಾನ. ಅಲ್ಲಾಹು ಅಕ್ಬರ್. ಯಾವತ್ತು ನಾವು ಕಲಿಬೇಕು. ಅದೇ ರೀತಿಯಾಗಿ ಹಜರತ್ ಮೊಹಮ್ಮದ್ ಸಲಾಸ್ ಹೇಳ್ತಾರೆ, ನಾ ದುವಾ ಅಂತ ಐತ್ರಿ, ಆದ್ರೆ ದುವಾಕೇನ್ರಿ ನಾವು ಕಲಿಬೇಕು, ದುವಾ ಆದಾಬ್ಲಿಂದ ನಾವು ಮಾಡಬೇಕು. ಒಂದನೇ ಮಾತು. ಎರಡನೇ ಮಾತು, ಹತಿಯಾರ್ ಯಾಕೆ ಅನ್ನಕತ್ತಾರಪ್ಪ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂದ್ರೆ, ಹತಿಯಾರ್ ಐತಿ ಆದ್ರೆ ಆ ನಡೆಯುವಂಥ ಶಕ್ತಿ ಇಲ್ಲ, ನಡೆಸುವಂಥ ಶಕ್ತಿನೇ ಇಲ್ಲ ನಮ್ಮಲ್ಲಿ. ಹತಿಯಾರ ಐತಿ ನಮ್ಮಲ್ಲಿ, ನಮ್ಮಲ್ಲಿ ನಡೆಸುವಂಥ ಶಕ್ತಿನೇ ಬೇಕಲ್ರಿ. ಭಾಳಷ್ಟು ನಾವು ಕೇಳಿ ನೋಡ್ತಿರ್ಬೇಕು, ಅವ್ರಿಗೆ ಎಲ್ಲ ಐತಿ, ಅದು ನಡ್ಸಕ್ಕೆ ಬರೋದಿಲ್ಲ.
ಗಾಡಿ ಐತಿ ನಡ್ಸಕ್ಕೆ ಬರೋದಿಲ್ಲ, ಬಂದೂಕ್ ಐತಿ ನಡ್ಸಕ್ಕೆ ಬರೋದಿಲ್ಲ, ಏನ್ರಿ ಹತ್ಯಾರ ಐತಿ ಅವ್ನ ನಡ್ಸಕ್ಕೆ ಬರೋದಿಲ್ಲ. ಅದಕ್ಕೆ ಹೇಳ್ತಾರ ನಮ್ಮಲ್ಲಿ ಐತಿ ದುವಾ ಅನ್ನುವಂಥದ್ದು, ಆದ್ರೆ ಆ ದುವಾ ನಾವು ಮಾಡಕ್ಕೆ ಬರೋದಿಲ್ಲ, ಅದಕ್ಕೆ ನಾವು ನಡ್ಸಕ್ಕೆ ಬರೋದಿಲ್ಲ. ಅಲ್ಲಾಹು ಅಕ್ಬರ್. ಒಬ್ಬ ಸಾಹಬಿ ಕರಾಮ್, ಒಬ್ಬ ಸಾಹಬಿರದ್ದು ಹಜರತ್ ಉಬೇದುಲ್ಲಾ ಇಬ್ನೆ ಸಾಹಬಿ ಕರಾಮರಿದ್ದರು. ಅವ್ರು ಎಷ್ಟು ಶಕ್ತಿಶಾಲಿ ಇದ್ದರು. ಈ ತಲವಾರ್ ಇರ್ತಿತ್ತಲ್ರಿ, ಈ ತಲವಾರ್ಕ ಅವ್ರು ನಡೆಸಿದ್ರೆ ಆನಿ ಮುಂದೆ ಬತ್ರ ಆ ನಾಲ್ಕು ಏನ್ರಿ ಆ ಕಾಲಿಂದ ಹೊರಗೆ ಬರ್ತಿತ್ತು. ಹಿಂಗೆ ಹೊಡೆದ್ರೆ ಅಲ್ಲಾಹು ಅಕ್ಬರ್, ಹಿಂಗೆ ಹೊಡೆದ್ರೇನ್ರಿ ನಾಲ್ಕು ಕಾಲಿಂದ ಹೊರಗೆ ಬರ್ತಿತ್ತು, ಇಷ್ಟು ಶಕ್ತಿ ಇತ್ತು. ಆದ್ರೆ ಬೇರೆ ಸಾಬಿ ಅದ ಖಡ್ಗ ಹಿಡಿದ್ರು. ಆ ಖಡ್ಗ ಹಿಡಿದು ಅವ್ರು ಏನೈತ್ರಿ ತಲವಾರ್ಲಿಂದ ಅವ್ರು ನಡ್ಸಾಕ್ ಹೊತ್ತರು. ಅವಾಗ ಆ ಹಜರತ್ ಉಮರ್ ರಜೀಲ್ ಅಂತ ಹೇಳಿದ್ರು, ತಲವಾರಂತೂ ಅದ ಐತಿಪ್ಪ, ಆದ್ರೆ ನಡ್ಸೋರು ಬೇರೆದವ್ರು ಅದಾರ, ಅಷ್ಟು ಶಕ್ತಿನಲ್ಲಿ ಇಲ್ಲ. ತಲವಾರ್ ಐತಿ, ನಡ್ಸೋನು ಬೇಕಲ್ಲ, ತಲವಾರು ಐತಿ, ನಡ್ಸೋನು ಬೇಕು. ಅಲ್ಲಾಹು ಅಕ್ಬರ್. ಅದಕ್ಕೆ ನಾವು ಮೊದಲಿನ್ರಿ ಆ ದುವಾ ನಾವು ಕಲಿಬೇಕು, ಆ ದುವಾ ನಾವು ಕಲಿಬೇಕು. ದುವಾ ಯಾವ ಟೈಮ್ದಾಗ ಏನು ಮಾಡ್ಬೇಕು ಅನ್ನೋದು ನಾವು ಕಲಿಬೇಕು. ಅದಕ್ಕೆ ಹಜರತ್ ಮೊಹಮ್ಮದ್ ಸಲ ಹೇಳ್ತಾರೆ, ಐತಿ ಹತ್ಯಾರ, ಆದ್ರೆ ನಾವು ಕಲ್ತಿಲ್ಲ, ಅದು ನಾವು ಕಲ್ತಿಲ್ಲ. ಎರಡು ಮಾತು. ಮೂರನೇ ಮಾತು ಹೇಳ್ತಾರೆ ನೋಡ್ರಿ, ಯಾವ ಕಷ್ಟ ಬಂದಾಗ ಅಷ್ಟ ನಾವು ಹತ್ಯಾರ ತೆಗೆಯೋದಿಲ್ಲ. ಈ ಕಷ್ಟ ಬರೋದೈತಿ, ಒಂದು ಯಾವ್ದಾರು ಕಷ್ಟ ಇರ್ತೈತಿ, ಆ ಕಷ್ಟ ಬಂದಾಗ ನಾವು ಆವಾಗ ಅಷ್ಟು ನೋಡ್ರಿ. ಮೊನ್ನೆ ಒಂದು ಉದಾಹರಣೆ, ಹಾವು ಬತ್ತು ಮನ್ಯಾಗ, ಅದು ಹೊಡ್ಯಾಕ ಹತ್ಯಾರಿಲ್ಲ, ಯಾವುದು ಒಂದು ಬೆಡಗಿಲ್ಲ, ಒಂದು ಕೊಡ್ಲಿಲ್ಲ, ಒಂದು ಯಾವ್ದ್ರ ಒಂದು ಬಡಿಗಿಲ್ಲ. ಆವಾಗ ನಾವು ಹುಡುಕಾಡಕತ್ತೀವಿ, ಹುಡುಕಾಡಿದ್ರೆ ಸಿಗ್ತೈತೇನ್ರ? ಯಾವ್ದಾರ ಹಾವಾರು ಹೋಗಿಬಿಟ್ಟಿರ್ತೈತಿ, ಇಲ್ಲಕಂದ್ರೆ ನಮ್ಗೆ ಕಚ್ಚೇರಿ ಹೋಗಿರ್ತೈತಿ. ಮೊದಲಿಂದ ನಮ್ಮ ತಯಾರಿ ಇತ್ತಂದ್ರೆ, ಮೊನ್ನೆ ಒಂದು 8 ದಿವ್ಸ ಒಳಗೆ ನಮ್ಮ ಮನೆಯೊಳಗೆ ಒಂದು ಹಾವು ಬಂದಿತ್ತು. ಪುಸ್ತಕ ಓದ್ಕೋತ ಕೂತಿದ್ನಿ, ಹಾವು ನೋಡಿದ್ನಿ, ಅಲ್ಲಿ ಬಾಗಲ್ದಾಗ ಬರಾಕತ್ತೈತಿ. ಅಲ್ಲೇ ಮಗ್ಲ ಒಂದು ಬಡಿಗಿಟ್ಟಿದ್ನಿ, ಯಾವತ್ತು ಬಡಿಗಿಟ್ಟಿರ್ತೀನಿ ಒಂದು, ಆ ಬಡಿಗಿಟ್ಟಿಂದ ಅದಕ್ಕೆ ಸುನ್ನತ್ ಐತ್ರಿ. ಕನಿಷ್ಠ ನಮ್ಮಲ್ಲಿ ಏನ್ರಿ ಪರ್ವಾದಿ ಮೊಹಮ್ಮದ್ ಸಲಾಸ್ಮ 7-8 ವಸ್ತುಗಳು ತನ್ನಲ್ಲಿ ಇಡ್ತಿದ್ರು ಏನ್ರಿ. ಆ ಮಿಸ್ವಾಕ್ ಇಡ್ತಿದ್ರು, ಅತ್ತರ ಶೀಶಿ ಇಡ್ತಿದ್ರು, ಮತ್ತು ಏನು ಮಾಡ್ತಾರೆ ಏನಂತಾರೆ ಅದು ಕಂಗೈ ಇಡ್ತಿದ್ರು, ಕನ್ನಡಿ ಇಡ್ತಿದ್ರು ಏನ್ರಿ. ಅದೇ ರೀತಿಯಾಗಿ ಸಣ್ಣ ಒಂದು ಚಾಕುನ ಇಡ್ತಿದ್ರು. ಅದಕ್ಕೆ ನಾನು ಈಗ ಜೇಬ್ನೊಳಗೆ ಒಂದು ಸಣ್ಣ ಚಾಕು ಇಡಾಕತ್ತೀನಿ, ಹೌದಿಲ್ರಿ? ಸಣ್ಣ ಸಣ್ಣ ಚಾಕು ಇಡಬೇಕು, ಮಿಸ್ವಾಕ್ ಇಡಬೇಕು, ತಸ್ಬಿ ಇಡಬೇಕು, ಹೌದಿಲ್ರಿ? ನಮ್ಮಲ್ಲಿ ಏನೈತಿ ಈಗ ಜೇಬ್ನ್ಯಾಗ ಕೇಳಿದ್ರೆ ಮಿಸ್ವಾಕ್ ಐತೇನಪ್ಪ ಅಂದ್ರೆ ಭಾಳ ಆದ್ರೆ ಯಾರಾದ್ರೊಬ್ರು ನಮ್ಮ ಬಶೀರ್ ಬೈ, ಮೊಹಮ್ಮದ್ ಬೈ ಯಾರೋ ಒಬ್ರು ಇಟ್ಟಿರಬೇಕು. ಆದ್ರೆ ಎಲ್ಲರೂ ಕೇಳಿದ್ರೆ ಮೊಬೈಲ್ ಐತೇನ್ರಿ ಕೇಳಿದ್ರೆ ಎಲ್ಲರ ಕಡೆ ಇರ್ತೈತಿ. ಆದ್ರೆ ಮಿಸ್ವಾಕ್ ಅಂತ ಕೇಳಿದ್ರೆ ಇರುವುದಿಲ್ಲ, ತಸ್ಬಿ ಅಂತ ಕೇಳಿದ್ರೆ ಇರುವುದಿಲ್ಲ. ಈಗ ನೋಡಿದ್ರೆ ಭಾಳಷ್ಟು ಅತಿಗಳು ಟೋಪಿಗಿನೂ ಇರುವುದಿಲ್ಲ, ಹಂಗೆ ಬಂದ್ಬಿಟ್ಟಿರ್ತೀವಿ. ಅಲ್ಲಾಹು ಅಕ್ಬರ್. ಇದು ಇಂಥ ನಮ್ಮ ಕಾಲ ಬಂದೈತಿ. ಅದಕ್ಕೆ ನಮ್ಮ ಹತಿಯಾರ್ ನಮ್ಮಲ್ಲಿ ಇತ್ತಂದ್ರೆ ನಾವು ಏನ್ರಿ ಮೊದಲಿಂದ ತಯಾರಿ ಇಡಬೇಕು ಏನ್ರಿ, ಮೊದಲಿಂದ ತಯಾರಿ ಇರಬೇಕು, ತಯಾರಿ ಮೊದಲಿಂದ ಇರಬೇಕು. ಇತ್ತಂದ್ರೆ ಏನೈತ್ರಿ, ಆ ಯಾವ ಟೈಮ್ದೊಳಗೆ ನಮ್ಗೆ ಕಷ್ಟ ಬರ್ತೈತಲ್ಲ, ಆ ಕಷ್ಟನೊಳಗೆ ನಾವು ದುವಾ ಮಾಡಿದ್ರೆ, ಆ ಕಷ್ಟನೊಳಗೆ ಈ ಉಪಯೋಗ ಮಾಡಿದ್ರೆ ನಮ್ಗೆ ಫೈದೆ ಆಕ್ಕೈತಿ, ಫೈದೆ ಆಕ್ಕೈತಿ. ಆದ್ರೆ ಹದೀಸ್ ಪಾಕ್ನೊಳಗೆ ಇನ್ನೊಂದು ಹದೀಸ್ನೊಳಗೆ ಬರ್ತದ ನೋಡ್ರಿ, ಖುಷಿ ಇದ್ದಾಗ ನಮಗೆ ಅಳು ಬರುದಿಲ್ಲ, ಖುಷಿ ಒಳಗೆ ನಾವು ದುವಾ ಮಾಡೋದಿಲ್ಲ. ಯಾವಾಗ ಮುಸೀಬತ್ ಬರ್ತೈತಿ, ಹಾಲಾತ್ಗಳು ಬರ್ತಾವ, ಮುಸೀಬತ್ಗಳು ಬರ್ತಾವ, ಪರೇಶಾನಿಗಳು ಬರ್ತಾವ, ಆವಾಗ ನಾವು ಕೈ ಎತ್ತೀವಿ ಬರೀ.
ಮುಸೀಬತ್ ಬಂದಾಗ ಕೈ ಎತ್ತೀವಿ. ಭಾಳಷ್ಟು ಮಂದಿಗೆ ಮುಸೀಬತ್ ಬಂದಾಗ ಹಾವು ಬತ್ತಂದ್ರೆ ಭಾಳಷ್ಟು ಮಂದಿಗೆ ಹಾವು ಅಂತ ಹೇಳಕ್ ಬರುದಿಲ್ಲ. ಆಮೇಲೆ ಹೊಡ್ಯಾಕ ಹೋಗ್ತಾನ, ಹಾವು ಬಂದೈತ್ರಿ ಬರ್ರಿ ಹಿರಿಯರ ಅಂತ ಕರ್ಯಾಕ ಬರುದಿಲ್ಲ ಅವಂಗ. ಹಾ ಹಾವು ಅಂತಿರ್ತಾನ. ಅಲ್ಲಾಹು ಅಕ್ಬರ್ ಏನಂತಾನ್ರಿ? ಹಾ ಹಾ ಅಂತಿರ್ತಾನ. ಆವಾಗ ಅವ ಏನು ಎತ್ಕೊಂಡು ಹೊಡ್ಯಾಕ ಹೋಗ್ಕನ್ರಿ, ಹೊಡ್ಯಾಕ ಬರುದಿಲ್ಲ. ಅದಕ್ಕೆ ಆ ಮುಸೀಬತ್ ಬರೋಕ್ಕಿಂತ ಮುಂಚೆ ನಾವು ಎಲ್ಲ ಕಲ್ಕೊಂಡ ಆ ಇಂಥ ಮುಸೀಬತ್ ಬತ್ತಂದ್ರ ಅದಕ್ಕೆ ತಯಾರಿ ಮಾಡಿದಂದ್ರೆ ಇನ್ಶಾಲ್ಲ ಕೆಲಸ ಆಕೇತಿ ಆಕೇತಿ. ಆದ ಕಾರಣ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರು ಹೇಳಕತ್ತಾರ್ರಿ, ಆ ದುವಾ ಸಿಲಾಹುಲ್ ಮೋಮಿನ್. ಈ ದುವಾ ಏನೈತ್ರಿ, ಇದು ಹತ್ಯಾರ ಇದ್ದಂಗ. ದುವಾ ಏನೈತ್ರಿ, ಹತ್ಯಾರ ಇದ್ದಂಗ. ಒಂದು ಮಾತು ಹೇಳ್ತೀನಿ ನೋಡ್ರಿ, ಇನ್ನೊಂದು ಮಾತು. ಒಂದು ನಮ್ಮ ಮೊಘಲ್ ಕಾಲದೊಳಗೆ ಜಾಮಿಯಾ ಮಸ್ಜಿದ್ ಒಳಗೆ ಒಬ್ಬರು ಮೌಲಾನ ಇದ್ರು, ಅವ್ರ ಹೆಸರಿದ್ರು ಮುಲ್ಲಾ ಜೀವನ್. ಏನೈತ್ರಿ ಅವ್ರ ಹೆಸರು? ಇಲ್ಲಿ ಇವತ್ತು UP ಒಳಗೆ ಬಿಹಾರದೊಳಗೆ ಮೌಲಾನ ಅನ್ನೋದಿಲ್ಲ, ಏನಂತಾರ್ರಿ? ಮುಲ್ಲಾಜಿ ಅಂತಾರ. ಮುಲ್ಲಾಜಿ ಮುಲ್ಲಾಜಿ ಅಂತ ಕರೀತಾರ. ಮೌಲಾನ ಅವರಿಗೆ ಇಲ್ಲಿ ಮೌಲಾನ ಅಂತೀವಿ, ಅಲ್ಲಿ ಏನಂತಾರ? ಮುಲ್ಲಾಜಿ ಅಂತಾರ. ಅದಕ್ಕೆ ಔರಂಗಜೇಬ್ ರಹಮತುಲ್ಲಾ ಅಲಿ ಏನೋ ದೊಡ್ಡ ರಾಜ ಇದ್ರಲ್ರಿ ಇದ್ರೊಳಗೆ ಮೊಘಲ್ ಸಂಸ್ಥೆದೊಳಗೆ, ಅವ್ರ ಗುರುಗಳ ಹೆಸರೇನಪ್ಪ ಅಂದ್ರೆ ಮುಲ್ಲಾ ಜೀವನ್. ಔರಂಗಜೇಬ್ ಅವ್ರ ಅಪ್ಪನ ಹೆಸರೇನ್ರಿ? ಶಾಜಹಾನ್. ಏನ್ರಿ ಅವನ ಹೆಸರು? ಶಾಜಹಾನ್. ಆ ದಿಲ್ಲಿ ಜಾಮಿಯಾ ಮಸ್ಜಿದ್ ಒಳಗೆ ಶುಕ್ರಾರ ನಮಾಜ್ದೊಳಗೆ ಬರ್ತಿದ್ರು. ಇವತ್ತು ಯಾವ್ದಾರ ನೀವು ನೋಡಿರ್ಬೇಕು ಸೀರಿಯಲ್ದೊಳಗೆ ಆ ಮೊಘಲ್ ಕಾಲದೊಳಗೆ ಹೆಂಗಿತ್ತು ಅನ್ನುವಂಥದ್ದು ತೋರ್ಸ್ಯಾರ. ಅದೇ ರೀತಿ ಅರ್ತುಗುಲ್ ಗಾಜಿ ಒಳಗೆ ಮೊದಲ ಅರ್ತುಲ್ ಗಾಜಿ ಒಳಗೆ ಆ ಸೀರಿಯಲ್ದೊಳಗೆ ಭಾಳಷ್ಟು ಅರ್ಬಿ ಹಾಕಿ ಕುಣದು ಭಾಳಷ್ಟು ತೋರ್ಸ್ಯಾರ. ಆವಾಗ ಅವನು ಬರ್ತಿದ್ದ, ಮೊಘಲ್ ರಾಜಗಳು ಬರ್ತಿದ್ರಂದ್ರೆ ಅವಾಗ ದೊಡ್ಡ ಒಂದು ದರ್ಬಾರ್ ಇತ್ತು ಅವ್ರದ್ದು, ದೊಡ್ಡ ದರ್ಬಾರ್ ಇತ್ತು ಮೊಘಲರದ್ದು. ಅಲ್ಲಾಹು ಅಕ್ಬರ್. ಆವಾಗ ಏನ್ರಿ ಬಾಬರ್ ಏನು ಬಂದಿದ್ದಲ್ರಿ ನಮ್ಮ ಭಾರತ ದೇಶಕ್ಕೆ, ಬಾಬರ್ ಬಂದ್ಮೇಲೆ ಇಲ್ಲಿ ಭಾರತ ದೇಶ ಇರುವಂಥ ರಾಜಗಳು ಭಾರತ ದೇಶ ಮ್ಯಾಗ ಅವ್ನ ಕಬ್ಜಾ ಆದ್ಮೇಲೆ ಅವ್ನ್ ಸನ್ಮಾನ ಇಟ್ರಂತ. ಇವತ್ತು ನಾನು ಸನ್ಮಾನ ಪ್ರೋಗ್ರಾಮ್ನಾಗ ಹೊಂಟೀನಿ, ನಾನು ಒಂದು ಅವಂಗೂ ಒಂದು ಸನ್ಮಾನ ಇಟ್ರಂತ. ಆ ಸನ್ಮಾನದೊಳಗೆ ಇಲ್ಲಿ ಭಾರತ ದೇಶ ರಾಜಗಳು ಏನು ಕೊಟ್ರಪ್ಪ ಅಂದ್ರೆ ಅವಂಗ ಆನೆ ಕೊಟ್ರಂತ. ಯಾಕಂದ್ರೆ ಅವ ಎಲ್ಲಿಂದ ಕಾಬೂಲ್ನಿಂದ ಬಂದಿದ್ದ, ಅವ ಅಫ್ಘಾನಿಸ್ತಾನ್ ಕಾಬೂಲಿಂದ ಬಂದಿದ್ದ. ಆ ಆನೆ ಅವ್ನು ನೋಡಿದ್ದಿಲ್ಲ, ಆ ಆನೆ ಕೊಟ್ಟರು. ಆನೆ ಕೊಟ್ಟಿದ ಮೇಲೆ ಏನು ಹೇಳಿದರು, ಹಜರತ್ರ ಇದು ನಿಮ್ಗೆ ಒಂದು ಗಿಫ್ಟ್ ಐತಿ, ನಿಮ್ಗೆ ಸನ್ಮಾನ ಮಾಡಕತ್ತೀವಿ, ಇದು ಆನೆ ತಗೋರಿ ಅಂತ ಹೇಳಿದ್ರು. ಯಾಕಲ್ಲ ಅಂತ ಈ ಆನೆ ನೋಡಿದ್ದಿಲ್ಲ, ಅವ್ನು ಹೋಗಿ ಕೂತ ಮೇಲೆ ಇದು ಕುಂದ್ರಿಸಿದ ಮೇಲೆ ಇದು ನಡ್ಸೋದು ಏನೈತಿ ಕೊಡ್ರಿ ನನ್ನ ಕೈಯಾಗ ಅಂತ ಹೇಳಿದ್ರು. ಆವಾಗ ಅವ ತಳಗಿನವ್ ಹೇಳಿದಂತ, ಹಜರತ್ರ ಇದ್ರ ಮ್ಯಾಗ ನೀವು ಅಷ್ಟ ಕುಂದ್ರುದು ಅಷ್ಟ ನಡ್ಸೋ ಬೇರೆ ಇರ್ತಾನ ಅಂತ ಹೇಳಿದ್ರಂತ. ಆವಾಗ ಅವ ಹೇಳಿದಂತ, ಇಂಥ ಪ್ರಾಣಿ ಮ್ಯಾಗ ಇಂಥ ಏನ್ರಿ ಗಿಫ್ಟ್ ನಾ ತೊಗೊಳೋದಿಲ್ಲ, ನಾನು ಕುಂದ್ರಬೇಕು, ಆ ಏನ್ರಿ ಲಗಾಮ ಬ್ಯಾರೆದರ ಕೈ ಇದ್ರೆ ಇಂಥ ಆನೆ ನಾನು ನಡ್ಸೋದಿಲ್ಲ ಅಂತ ಜಿಗದ ಏನೈತಿ ಕುದುರೆ ಮ್ಯಾಗ ಕೂತಂತ. <laughs> ಅಲ್ಲಾಹು ಅಕ್ಬರ್. ಇವತ್ತು ನಮ್ದು ಏನೈತ್ರಿ, ಆನೆ ಅಂತ ಐತಿ ನಮ್ಮ ಕಡೆ, ಆ ಲಗಾಮ ಬ್ಯಾರೆದ್ರ ಕಡೆ ಐತಿ. ಇವತ್ತು ಲಗಾಮ್ ಬ್ಯಾರೆದರ ಕೊಟ್ಟು ನಾವು ಕೂತೀವಿ, ಆದ್ರೆ ಈ ದುವಾ ನಮ್ಮಲ್ಲಿ ಐತಿ, ಆದ್ರೆ ದುವಾ ನಾವ ಮಾಡಾಕತ್ತಿಲ್ಲ. ಇಂಥ ದೊಡ್ಡ ಲಗಾಮ್ ಬ್ಯಾರೆದಾಗ ಕೊಟ್ಟು ನಾವು. ಅದಕ್ಕೆ ಹದೀಸ್ ಪಾಕ್ಳೊಳಗೆ ಬರ್ತದೆ, ನೀವು ಕೇಳಿರ್ಬೇಕು. ಅಲ್ಲಾ ತಲ ಜಗತ್ತಿನೊಳಗೆ ಎಷ್ಟು ಪ್ರವಾದಿಗಳು ಬಂದಾರ ಎಲ್ಲರಿಗೂ ಒಂದು ಅಲ್ಲಾ ತಲ ದುವಾ ಕೊಟ್ಟಿದ್ದಂತ.
ಎಂದು ಎಲ್ಲರಿಗೂ ಒಂದು ದುವಾ ಕೊಟ್ಟಿದ್ದ. ಆ ದುವಾ ಎಲ್ಲ ಮೋಮಿನ್ಗಳು ಮುಸಲ್ಮಾನರು ಪೈಗಂಬರ್ ದುವಾ ಅಂತ ಎಲ್ಲ ಕಬೂಲ್ ಮಾಡತಾನ. ಆದ್ರೆ ಒಂದು ವಿಶೇಷವಾಗಿ ದುವಾ ಅಲ್ಲ ತಲ ಎಲ್ಲ ಪೈಗಂಬರಿಗೆ ಕೊಟ್ಟಿದ್ದ. ಆ ಯಾವ ಟೈಮ್ದಾಗ ದುವಾ ಮಾಡಿದ್ರೆ ಕಬೂಲ್ ಆಗತ್ತಿತ್ತು. ಪುಸ್ತಕಗಳು ಬರ್ತದ. ಜಗತ್ತಿನೊಳಗೆ ಎಷ್ಟು ರೀ 1,24,000, 1,80,000 ಪ್ರವಾದಿಗಳು ಎಲ್ಲ ದುವಾ ಜಗತ್ತಿನೊಳಗೆ ಮಾಡಿ ಹೋದರು. ಆವಾಗ ಪ್ರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರಿಗೆ ಕೇಳಿದ್ರಂತ, ಯಾ ರಸೂಲಲ್ಲ, ಯಾ ನಬಿ ಅಲ್ಲ, ಅಲ್ಲ ನಿಮಗೊಂದು ದುವಾ ಕೊಟ್ಟಿದ್ದ, ನೀವು ದುವಾ ಮಾಡಿದ್ರಿ ಇಲ್ಲ ಅಂತ ಕೇಳಿದ್ರಾಗ ಅಲ್ಹಮ್ದುಲಿಲ್ಲಾ. ಆವಾಗ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ ನೋಡ್ರಿ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರ, ಎಲ್ಲ ಪೈಗಂಬರು ಆ ದುವಾ ಜಗತ್ತಿನೊಳಗೆ ಮಾಡಿ ಹೋದರು, ಆದ್ರೆ ನನಗೆ ಕೊಟ್ಟಿರುವಂಥ ಅಲ್ಲಾ ತಾಲ ಏನು ದುವಾ ಕೊಟ್ಟನಲ್ರಿ, ಆ ದುವಾ ಅಲ್ಲಾ ತಾಲ ನಾಲ್ಕು ಮುಂದೆ ನಾನು ಕಯಾಮತ್ತೊಳಗೆ ನಾ ತೆಗೆದಿಟ್ಟೀನಿ. ಆವಾಗ ಎಲ್ಲ ಮನುಷ್ಯರು ಎಲ್ಲ ಉಮ್ಮತ್ತುಗಳು ಪರೇಶಾನಿ ಇರ್ತಾರ, ಆವಾಗ ಆ ದುವಾ ನನ್ನ ಉಮ್ಮತ್ತು ಸಲುವಾಗಿ ಮಾಡೋ ಸಲುವಾಗಿ ನಾನು ಕಯಾಮತ್ತು ತೆಗೆದಿಟ್ಟೇನೆ. ಅಲ್ಲಾಹು ಅಕ್ಬರ್. ಆ ಪರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮ್ಮ ಸಲುವಾಗಿ ಆ ದುವಾ ತೆಗೆದಿಟ್ಟಾರ. ಅಲ್ಲಾ ತಾಲಾ ಕಯಾಮತ್ತೊಳಗ ಪರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರು ಸಜದಾದಾಗ ಇರ್ತಾರ, ಅಷ್ಟು ಅಳ್ತಾರಂತ್ರಿ. ಅಮ್ಮಿ ಆಯಿಷಾ ರಜಿ ಅಲ್ಲಾ ತಾಲ ಹೇಳ್ತಾರ, ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರಾತ್ರಿ ಒಳಗೆ ಎದ್ದು ಉಮ್ಮತ್ ಸಲುವಾಗಿ ದುವಾ ಮಾಡ್ತಿದ್ರು. ಮನಿ ಒಳಗೆ ಹೆಂಗ ಬಿಸುಕಲ್ಲಿನ ಆವಾಜ್ ಬರ್ತೈತ್ರಿ, ಮನಿ ಒಳಗೆ ಬಿಸುಕಲ್ ಇರ್ತೈತ್ರಿ, ಬಿಸುವಾಗ ಹೆಂಗ ಗರ್ರ ಅಂತ ಆವಾಜ್ ಬರ್ತದ, ಅಂತ ಆವಾಜು ಪರವಾದಿ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರು ದುವಾ ಮಾಡುವಾಗ ಬರ್ತಿದ್ರು. ಸಾಬಾ ಇಕ್ರಾಮ್ ಹೇಳ್ತಾರ್ರಿ, ಮೈದಾನ ಅರ್ಫಾದೊಳಗೆ ಹಜ್ಜಿನೊಳಗೆ ಹಜ್ಜತುಲ್ ವಿದಾ ಮೊಕ್ಕದೊಳಗೆ ಪರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು 1 ತಾಸಲ್ಲ 2 ತಾಸಲ್ಲ 5 ತಾಸು ಈ ಉಮ್ಮತ್ತು ಸಲಾಗಿ ದುವಾ ಮಾಡಿದ್ರು. ಎಷ್ಟು ಸರಿ? 5 ಸಾತು ಉಮ್ಮತ್ ಸಲಾಗಿ ದುವಾ ಮಾಡಿದ್ರು. ಎಂಥ ಉಮ್ಮತ್ತುಗಳು ನಾವು ಮೊಹಮ್ಮದ್ ಸಲಾಸ್ ಉಮ್ಮತಿ ಅಂತ ಹೇಳ್ತೀವಿ. ಇವತ್ತು ಉಮ್ಮತ್ತದ ನಾನಾ ಥರದ ಕಷ್ಟಗಳು, ಫಿಲಿಸ್ತೀನ್ದೊಳಗೆ ಏನಾಗಕತ್ತದ, ಜಗತ್ತಿನೊಳಗೆ ಏನಾಗಕತ್ತದ, ಭಾರತ ದೇಶದೊಳಗೆ ಏನಾಗಕತ್ತದ, ನಮ್ಮ ಓಣಿ ಒಳಗೆ, ನಮ್ಮ ಹಳ್ಳಿ ಒಳಗೆ, ನಮ್ಮ ತಾಲೂಕದೊಳಗೆ ಏನೇನು ಆಗಕತ್ತದ, ಇವತ್ತು ಜಗತ್ತಿನೊಳಗೆ ಭಾಳಷ್ಟು ಕಾಡಿಸಿರುವಂಥ ಯಾವ್ದಾದ್ರು ಮಖ್ಲೂಕ್ ಅದಾರ, ಅದು ಮೊಹಮ್ಮದ್ ಪೈಗಂಬರ್ ಸಲಾಸ್ ಉಮ್ಮತ್ ಐತಿ. ಅವು ಇವತ್ತು ಸಂತಿ ಒಳಗೆ ಗಾಜರ್ ಮೂಲಿ ಭಾಳ ಸಸ್ತಾ ಸಿಗ್ತೈತಿ. ಅದಕ್ಕಿಂತ ಸಸ್ತಾ ಏನೈತ್ರಿ, ಹಜರತ್ ಮೊಹಮ್ಮದ್ ಸಲಾ ಉಮ್ಮತ್ತೊಳಾದ ಉಮ್ಮತ್ತಾಗಕತ್ತದ. ಇವತ್ತು ನಮ್ಗೆ ಅಳು ಬರಾಕತ್ತಿಲ್ಲ, ದುವಾ ಮಾಡಾಕತ್ತಿಲ್ಲ. ಆದ್ರೆ ಹಜರತ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಂಥ ದುವಾ ಮಾಡ್ತಾರಂತ್ರಿ. ಅಲ್ಲ ಹತ್ರ ಹೇಳ್ತಾನ್ರಿ, ವಲ ಸೌಫ ಯೂತೀಕ ರಬ್ಬುಕ ಫತರ್ವಾ. ಏ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರೇ, ನಿಮ್ಮ ನಬುವತ್ತು ನಿಮ್ಮ ರಿಸಾಲತ್ತನ್ನು ನಾನು ಹೇಳೋ ಸಲುವಾಗಿ, ದಾವತ್ ಕೊಡೋ ಸಲುವಾಗಿ 1,80,000 ಪ್ರವಾದಿಗಳು ನಾನು ಜಗತ್ತನ್ನ ಯಾಕೆ ಕಳ್ಸಿನಪ್ಪ ಅಂದ್ರೆ ನಿಮ್ಮ ವರ್ಣೆ ಮಾಡಕ್ಕೆ ನಾನು ಕಳ್ಸೀನಿ. ನಿಮ್ಮ ವರ್ಣೆ ನಾನು ತಾರಾಯ್ತೊಳಗೆ, ಜಬೂರ್ದೊಳಗೆ, ಇಂಜಿಲ್ದೊಳಗೆ, ಕುರಾನ್ದೊಳಗೆ ಮತ್ತು 127 ಸಹೀಫೆದೊಳಗೆ ನಾನು ಬರ್ದೀನಿ. ಮುಜಮ್ಮಿಲ್, ಮುದ್ದಸ್ಸೀರ್, ಯಾಸೀನ್, ತಾಹ, ನಬಿ, ರಸೂಲ್, ಹಾದಿ, ಮುಬಶೀರ್, ನಜೀರ್, ದಾಯಿ ಅನ್ನುವಂಥ ಮಾತು ನಾನು ಕುರಾನ್ದೊಳಗೆ ಹೇಳೀನಿ. ಏ ಪರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರೇ, ನೀವು ಅಳಕತ್ತೀರಿ, ಹೇಳ್ರಿ ನಿಮ್ಗೆ ಏನು ಬೇಕು ನಾ ಎಲ್ಲ ಕೊಡ್ತೀನಿ ಅನ್ನುವಂಥ ಮಾತು ದುವಾ ಮಾಡ್ತಾರಲ್ಲ, ಅವಾಗ ಅಲ್ಲಾ ತಾಲ ಹೇಳ್ತಾನ. ಅವಾಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರ್ರಿ, ಏ ರಬ್ಬೆ ಕಾಯನಾತ್, ಏ ರಬ್ಬ, ಏ ನನ್ನ ಪರಮಾತ್ಮ, ಏ ಅಲ್ಲಾ ತಾಲ, ಈ ಮೊಹಮ್ಮದ್ ಜೀವನಕ್ಕೆ ಸುಖ ಶಾಂತಿ ಯಾವಾಗ ಸಿಗ್ತದಪ್ಪ ಅಂದ್ರೆ ಒಂದೊಂದು ಉಮ್ಮತಿಯನ್ನು ಕೈ ಹಿಡಿದನ ಜನ್ನತ್ತೆ ಕಳಿಸುತ್ತನ ಸುಖ ಸಿಗುದಿಲ್ಲ. ಅಲ್ಲಾಹು ಅಕ್ಬರ್. ಆ ಪೈಗಂಬರ್ ನಮ್ಮ ಸಲ ಇಷ್ಟು ಹತ್ತು ಹೋಗ್ಯಾರ. ಆದ್ರೆ ಆ ಉಮ್ಮತಿಗಳು ಇವತ್ತು ದೀನಲಿಂದ, ಮಸ್ಜಿದಿಲಿಂದ, ಕುರಾನ್ ಪಠಣಲಿಂದ, ಅಲ್ಲಾನ ಜಿಕ್ರ್ಲಿಂದ ಏನ್ರಿ ನಾನಾ ಥರದ ಗುಣ ಮತ್ತು ಜರಾಮ್ನೊಳಗೆ ಉಮ್ಮತ್ತ ಹೋಗಕತ್ತದ. ಇವತ್ತು ನಮ್ಗೆ ಎರಡು ಹನಿ ಹಾಕಾಕ ನಮ್ಗೆ ತೌಫೀಕ ಸಿಗಾಕತ್ತಿಲ್ಲ, ತೌಫೀಕ್ ನಮ್ಗೆ ಸಿಗಾಕತ್ತಿಲ್ಲ. ಅದಕ್ಕೆ ಆ ಮುಸೀಬತ್ ಬರೋಕ್ಕಿಂತ ಮುಂಚೆ ಏನ್ರಿ ನಾವು ತಯಾರಿರಬೇಕು, ನಾವು ದುವಾ ಮಾಡ್ತಿರ್ಬೇಕು. ನಾವು ಬರೇ ಕಷ್ಟನೊಳಗೆ ಅಷ್ಟ ದುವಾ ಮಾಡಿದ್ರೆ ಕೆಲಸ ಆಗೋದಿಲ್ಲ. ನಾವು ಸುಖ ಶಾಂತಿ ಒಳಗೆ ಮಸ್ಜಿದ್ನೊಳಗದೀವಿ, ಮನೆ ಒಳಗದೀವಿ, ಪ್ಯಾಟಿ ಒಳಗದೀವಿ, ನಡ್ತಾ ಎಲ್ಲಿ ಬೇಕಾದಿಲ್ಲ ನಾವು ಅಲ್ಲಾನಿಂದ ದುವಾ ಮಾಡಬೇಕು. ಅಲ್ಲಾ ತಲ ಕೇಳ್ತಾನ, ಅಲ್ಲ ಹೇಳ್ತಾನ್ರಿ, ವಕಾಲ ರಬ್ಬುಕುಂ ಉದೂನಿ ಅಸ್ತಜೀಬ್ ಲಕುಂ, ನೀವು ದುವಾ ಮಾಡ್ರಿ, ನಾನು ದುವಾ ಜರೂರ್ ಕಬೂಲ್ ಮಾಡ್ತೀನಿ. ಇನ್ನೊಂದು ಮಾತು, ಇನ್ನೂ 5 ಮಾತು ಅದಾವ, ಆದ್ರೆ ಒಂದೇ ಮಾತು ಹೇಳಿ ಪೂರ್ತಿ ಮಾಡ್ತೀನಿ ರೀ. ಆದ್ರೆ ನೋಡ್ರಿ, ದುವಾ ನಾವು ನಮ್ಮಲ್ಲಿ ಹತ್ಯಾರ ಐತಿ, ಆದ್ರೆ ಆ ಹತ್ಯಾರ ಒಂದ ಹತ್ಯಾರ ಎಲ್ಲ ಕಡೆ ನಡೆಯೋದಿಲ್ಲ. ಈಗ ಕಬ್ಬು ಕಡಿಯುವಂಥ ಹತ್ಯಾರ ಇರ್ತೈತಿ, ಅದ ಹತ್ಯಾರ ನೀವು ಬೇರೆದಲ್ಲಿ ಯೂಸ್ ಮಾಡ್ತೀರಿ ನಡಿತೈತಿ ಅನ್ನೋದು. ಯಾ ಹತಿಯಾರ ಎಲ್ಲಿ ಯೂಸ್ ಮಾಡಬೇಕು ಅಲ್ಲಿ ಯೂಸ್ ಮಾಡಿದ್ರೆ ಫಾಯ್ದೆ. ಇದಕ್ಕಿಂತ ಮುಂಚೆ ನಾನು ಹೇಳಿದ್ನಲ್ಲ, ಏನ್ರಿ ಎಲ್ಲಿ ಸಂತೆ ಎಲ್ಲಿ ಆಕೈತಿ ನಿಮ್ದು? ಶಿರಗುಂಪ್ಯಾಗ ಆಕೈತಿ, ಎಲ್ಲಿ ಆಕೈತಿ? ಇಲ್ಲಿ ಕಾತ್ರಿಕೊಳಗೆ ಆಕೈತಿ. ಕಾತ್ರಿಕಳಿಂದ ಬರಾಕತ್ತಿ ಹೋದ ದಾರ್ಯಾಗ ಬರುವಾಗ ಅವಂಗೇನು ಸಿಕ್ತಿ? ಒಂದು ಗುಂಡು ಸಿಕ್ತಿ, ಒಂದು ಗುಂಡ. ಆ ಗುಂಡು ಸಿಕ್ಕಿದ ಮೇಲೆ ಅವನು ವಿಚಾರ ಮಾಡಿದ, ಇದು ಬ್ಯಾರೆನೇ ಐತಿ, ಇದು ಗೊತ್ತಾಗೋದಿಲ್ಲ, ಬೆಳಗ್ಗೆ ಹೋಗಬೇಕು, ಅಲ್ಲಿ ಮೌಲಾನ ಮೆಹಬೂಬ್ ಸಾಬ್ರು ಇರ್ತಾರ, ಅಲ್ಲಿ ಕೇಳಿದ್ರೆ ಗೊತ್ತಾಕೈತೆ ಅಂತ ಅವ ಗುಂಡು ತೊಗೊಂಡ ಏನೈತ್ರಿ, ಶನಿವಾರ ದಿವ್ಸ ಬೆಳಗ್ಗೆಗೆ ಬಂದು ಹಜರತ್ ಕೇಳಿದಂಥ, ಹಜರತ್ರ ಇವತ್ತು ಒಂದು ಯಾರಿಗೆ ತೋರಿಸಲಿಲ್ಲ ಅಂಥ ಗುಂಡ ನನಗೆ ಸಿಕ್ಕೈತಿ, ಆದ್ರೆ ನಾನು ಸುಮ್ಮ ನಿಮ್ಗೆ ತೋರಿಸ್ಕೊಂಡು ಏನೈತೆ ಅಂದ್ರೆ ತಿಳ್ಕೊಂಡು ತೊಗೋಬೇಕಂತ ಬಂದೀನಿ ಅಂತ ಹೇಳ್ದಂತ ಅವನು. ಯಾಕಲ್ಲ ಬಾಪ ಅಂದ್ರೆ ಆ ತೋರಿಸಿದ್ರೆ ಅವ್ರ ಹಜರತ್ ನೋಡಿ ಹೇಳ್ದನಂತ, ಎಂಥ ದೊಡ್ಡ ಖತರ್ನಾಕ್ ಗುಂಡು ಸಿಕ್ಕೈತಿ ಅಂತ ಹೇಳಿದ್ರೆ. ಏನಂತ ಹೇಳಿದ್ರೆ, ಇದು ಗುಂಡು ಭಾಳ ಖತರ್ನಾಕ್ ಐತಿ ಓ ಮರ, ಏನ್ರಿ ಅಂಥದ್ದು ಏನೈತಿ ಇದ್ರೊಳಗೆ ಹೇಳಿದ್ರೆ, ಇದು ಗುಂಡು ನೋಡಪ್ಪ, ಈ ಗುಂಡ ನೀನು ಯಾರಿಗಾರ ಒಗದೆ ಅಂದ್ರೆ ಈ ಗುಂಡ ಆನಿಗೆ ಒಗದ್ರೆ ಆನಿ ಸಾಯ್ತೈತಿ, ಹುಲಿಗೆ ಹೋದ್ರೆ ಹುಲಿ ಸಾಯ್ತೈತಿ, ಏನ್ರಿ ಮನುಷ್ಯಾಗ ಹೋದ್ರೆ ಮನುಷ್ಯ ಸಾಯ್ತೈತಿ, ಎಲ್ಲ ವರ್ಣನೆ ಮಾಡಿ ಹೇಳಿದ್ರು ಅವರು. ಓ ಇಂಥದ್ದು ಐತೇನ್ರಿ, ಹಂಗಾದ್ರೆ ನಾನು ಯಾರಿಗೆ ಕೊಡುದಿಲ್ರಿ ಅಂತ ಅವ ತಮ್ಮ ಜೇಬಿನಾಗ ಇಟ್ಕೊಂಡು ಕೂತ. ಅದ ಗುಂಡು ಇಟ್ಕೊಂಡ ಮತ್ತೆ ಏನ್ರಿ ಹೆಂಗಾರ ಬೆಳಗಿಗೆ ಬಂದೀನಿ, ಸಂತಿ ಐತಿ ಅಂತ ಸಂತಿ ಮತ್ತಟ್ಟು ಹೆಚ್ಚು ತೊಗೊಂಡ, ಕೈ ಚೀಲ ಕಿಲ್ ತೊಗೊಂಡ ಆ ಶಿರ್ಗುಪ್ಪ ಇಲ್ಲಿ ಕಾತ್ರಿಗಿಳಿದು ನಡ್ಕೋತ ಮನೆಗೆ ಬರಾಕತ್ತ. ದಾರ್ಯಾಗ ಏನ್ರಿ ಗೌಡ್ರ ನಾಯಿ ಒದರಾಕತ್ತಿ, ಏನ್ರಿ ಮ್ಯಾಗ ಬರಾಕತ್ತಿ, ಎದಿ ಮ್ಯಾಗ ಬರಾಕತ್ತಿ. ಅವೇನು ವಿಚಾರ ಮಾಡಿದ, ಮೌಲಾನವ್ರು ಹೇಳಾರ, ಓ ಮರ ನವ್ನ ಆ ಗುಂಡು ಐತಿ ಅಂತ ಹೇಳಾರ, ನನ್ನಲ್ಲಿ ಗುಂಡು ಅಂತ ಐತಿ, ಹುಲಿ ಸಾಯ್ತೈತಿ, ಆನೆ ಸಾಯ್ತೈತಿ, ದನ ಕರ ಸಾಯ್ತಾವ, ಇದೇನ್ರಿ ಒಂದು ನಾಯಿ ಒಗದ್ ನೋಡ್ತೀನಂತ ಒಗದ, ಹ್ಯಾಂಗೆ ಒಗದಿಲ್ರಿ ನಾಯಿ, ನಾಯಿ ಎಲ್ಲಿ ಸಾಯ್ತೈತಿ, ಮ್ಯಾಗ ಬಂದ್ಬಿಡ್ತು ಹಂಗ. ಖಬರಾರಿ ಅತ್ತಾಗಿತ್ತಾಗ ಬಿದ್ದು ಮನೆಗೆ ಬಂದು ಮರ್ದಿವ್ಸ ಮನೆ ಎತ್ತಿ ಟೈಮ್ ತೆಗೆದ, ಫೋನೇನು ಮಾಡಲಿಲ್ಲ, ಸೀದಾ ಹೋಗಕ್ಕೆ ಕೇಳಬಿಡ್ಬೇಕು, ಏನ್ರಿ ಹಜರತ್ರ ಎಷ್ಟು ವರ್ಣನೆ ಮಾಡಿ ಹೇಳಿದ್ರಿ, ನಾಯಿ ಸಾಯ್ತಿ, ಹುಲಿ ಸಾಯ್ತೈತಿ, ಆನೆ ಸಾಯ್ತೈತಿ, ಎಮ್ಮಿ ದನ ಕರಿ ಸಾಯ್ತೈತಿ ಹೇಳಿದ್ರಿ. ನಾವು ದಾರ್ಯಾಗ ಬರುವಾಗ ಗೌಡ್ರು ನಾಯಿ ಸಾಯ್ಲಿಲ್ಲ, ಇದು ಎಂಥ ಗುಳಿಗಿರಿ ಎಂಥ ಗೋಲಿರಿ ಅಂತ ಹೇಳಿದ ಅವಾಗ ಗುಂಡು ಅಂತ ಹೇಳಿದಾಗ ಅವಾಗ ಹಜರತ್ರು ಹೇಳಿದ್ರಂತ, ತಮ್ಮ ನಾ ಹೇಳಿದ್ದು ಮಾತು ಸತ್ಯ ಐತಿ, ಆದ್ರೆ ಈ ಗುಂಡು ಹೊಡೆದ್ರೆ ಹುಲಿನೂ ಸಾಯ್ತೈತಿ, ಆನಿನೂ ಸಾಯ್ತೈತಿ, ದನ ಕರಿನೂ ಸಾಯ್ತೈತಿ, ನಾಯಿನೂ ಸಾಯ್ತೈತಿ, ಆದ್ರೆ ಅದು ಏನ್ರಿ ಪಿಸ್ತೂಲ್ದಾಗ ಹಾಕಿ ಹೊಡೆದ್ರೆ ಸಾಯ್ತೈತಿಪ್ಪ ಅಂತ ಹೇಳಿದ್ರು. ಅಲ್ಲಾಹು ಅಕ್ಬರ್. ಇವತ್ತು ನಮ್ಮಲ್ಲಿ ಸಿಫಾತ್ಗಳು ಅದಾವ. 6 ಗುಂಡು ದಾವತ್ ತಬ್ಲೀಗ್ದವ್ರು ನಮ್ಗೆ ಕೊಟ್ಟಾರ. ಏನ್ರಿ ಮೊದಲಿಂದು ಕಲ್ಮಾ ಕೊಟ್ಟಾರ, ನಮಾಜ್ ಕೊಟ್ಟಾರ, ಇಕ್ರಾಮ್ ಕೊಟ್ಟಾರ, ಏನ್ರಿ ಇಲ್ಮವ್ರು ಜಿಕ್ರ್ ಕೊಟ್ಟಾರ, ಇಖ್ಲಾಸ್ ನಿಯತ್ ಕೊಟ್ಟಾರ, ದಾವತ್ ತಬ್ಲೀಗ್ ಕೆಲಸ ಕೊಟ್ಟಾರ. ಈ 6 ಗುಂಡುಗಳು ಅದಾವ. ಆದ್ರೆ ಇದು ಎದ್ರೊಳಗೆ ಪಿಸ್ತದೊಳಗೆ ಹಾಕಿ ನಡ್ಸಾಕತ್ತಿಲ್ಲ, ಬರೀ ಹಂಗೆ ಸರ್ಸರಿ ಮಾಡಕತ್ತೀವಿ, ಮಜೀರ್ ಜಮಾತ್ ಕುಂದ್ರಾಕತ್ತೀವಿ, ತಲೆ ತುರ್ಸಾಕತ್ತೀವಿ, ಹಿಂದೆ ಕೈ ಕಟ್ಕೊಂಡು ಆ ಹೊರಗೆ ಚಾದ ಅಂಗಡ್ಯಾಗ ಒಂದು ಚಾ ಕುಡಿದು ಮನೆಗೆ ಹೋಗ್ತೀವಿ. ಏನು ಮಾಡಬೇಕು? ಗಸ್ತ್ ಮಾಡಿದೀವಿ. ಸುಬ್ಹಾನಲ್ಲ. ಏನು ಮಾಡಿದೀವಿ? ತಾಲೀಮ್ ಮಾಡಿದೀವಿ, ದಾಯಿ ಗಂಟೆ ಹಚ್ಚಿದೀವಿ. ಇಂಥ ಕೆಲಸ ಮಾಡಿದ್ರೆ ಕೆಲಸ ಆಗೋದಿಲ್ಲ. ನಾವು ಏನ್ರಿ ಪರ್ಫೆಕ್ಟ್ 6 ಸಿಪಾತ್ನನ್ನು ಹಾಕಿ ನಾವು ಇನ್ಶಾಲ್ಲ ಕೆಲಸ ಮಾಡಿದ್ರೆ 5 ಕೆಲಸ ಮಾಡಿದ್ವಿ, 5 ಹೊತ್ತಿನ ಕೆಲಸ, 5 ನಮಾಜ್ ಪಾಬಂದಿ ಮಾಡಿ, 5 ಕೆಲಸ ಮಾಡಿ ಇನ್ಶಾ ಅಲ್ಲಾ 27 ದಿವಸ ಕೆಲಸ ಮೆಹನತ್ ಮಾಡಿ 3 ದಿವಸ ಜಮಾತ್ನಾಗ ಹೋಗಿ ಸ್ವಲ್ಪ ಅಲ್ಲಾನ ಮುಂದೆ ಹತ್ತಿ ನೋಡ್ರಿ ಇನ್ಶಾ ಅಲ್ಲಾ. ಎಷ್ಟು ಸಾತಿ ಚಿಲ್ಲಾದೊಳ ಅದಾರ, ಎಲ್ಲ ಸಾತಿ ಮಸ್ಜಿದ್ ಬರೋರು ಅಕ್ಕಾರ. ನಾವು ಒಂದು ಸಾತಿಗೆ ದುವಾ ಮಾಡೋದು ಬಿಟ್ಬಿಟ್ಟಿವಿ, ನಮ್ಮ ಅಳುನ ಬರಕತ್ತಿಲ್ಲ. ಸಾವಿರಾರು ಲಕ್ಷಾನು ಕೊಟ್ಟಬೇಕಾದ್ರೆ ರೂಪಾಯಿ ಖರ್ಚು ಮಾಡಿ 4 ದಿವಸ 4 ತಿಂಗಳ ಒಂದು ಜಮಾತ್ ಹೋಗಿ ಬರ್ಬೇಕಾದ್ರೆ 1 ಲಕ್ಷ ರೂಪಾಯಿ 1 ಲಕ್ಷ ರೂಪಾಯಿ ಖರ್ಚಾಕೈತಿ. ಅಷ್ಟು ಖರ್ಚು ಮಾಡಿ ಸಾತಿ ಹೋಗಿ ಬಂದಾನ, ತಾಜುದ್ ಮಾಡ್ಯಾನ, ಇಶರಾಕ್ ಮಾಡ್ಯಾನ, ಅವಾಬಿನ್ ಮಾಡ್ಯಾನ, ತಾಲೀಮ್ ಮಾಡ್ಯಾನ, ಗಶ್ತ್ ಮಾಡ್ಯಾನ, ದಾವತ್ ಮಾಡ್ಯಾನ, ಅತ್ತಾನ ಎಲ್ಲ ಮಾಡ್ಯಾನ. ಆದ್ರೆ ಇವತ್ತು ಮನೆಗೆ ಬಂದು ಏನ್ರಿ ಸಾತಿ ದೀನ ಧರ್ಮಲಿಂದ ದೂರ ಆಗ್ಯಾನ. ಅದು ಯಾಕಪ್ಪ ಅಂದ್ರೆ ನಾವು 3 ದಿವ್ಸ ಹೋಗಿ ಅಳಾಕ ಸಾಧ್ಯ ಇಲ್ಲ, ಆ ಮನೆಯೊಳಗೆ ಅಳಾಕತ್ತಿಲ್ಲ, ಸಾತಿಗಳು ಹೆಸರು ತೊಗೊಂಡು ಅಳಾಕತ್ತಿಲ್ಲ. ನಮ್ಗೆ ಬರೀ ಅಳು ಯಾವಾಗ ಬರಾಕತ್ತೈತಿ? ಈ ವರ್ಷ ಉಳ್ಳಾಗಡ್ಡಿ ನಮ್ಗೆ ಭಾಳ ನುಕ್ಸಾನ ಮಾಡ್ತೀರಿ, ಅದ್ರೊಳಗೆ ಬರಾಕತ್ತೈತಿ. ನಮ್ಮ ಮಗಗೆ ನೌಕರಿ ಸಿಗ್ಲಿಲ್ಲ ರೀ. ಇವತ್ತು ನಮ್ಮ ಏನ್ರಿ ನಮ್ಮ ತೋಟಕ್ಕೆ ಎಷ್ಟು ಕಬ್ಬಿನ ರೇಟ್ ಬರಬೇಕು, ಆದ್ರೆ ನಮ್ಮ ರೇಟ ಬರಲಿಲ್ಲ ರೀ. ಆ ಲೋನ್ ಹಾಕಿದ್ದೀನಿ, ಲೋನ ಸಿಗ್ಲಿಲ್ಲ ರೀ, ಅದಕ್ಕೆ ನಾವು ಅಳಕತ್ತೀವಿ. ಆದ್ರೆ ಸಾತಿಗಳ ಬಗ್ಗೆ, ಉಮ್ಮತ್ತದ ಬಗ್ಗೆ, ಮಾಷರಾದ ಬಗ್ಗೆ, ಪೈಗಂಬರ್ ಸುನ್ನತ್ ಸೇರಿದ್ ಹೋಗಕತ್ತೈತಿ, ಅದ್ರ ಬಗ್ಗೆ ನಮ್ಮ ಅಳು ಬರಕತ್ತಿಲ್ಲ. ಆದ ಕಾರಣ ಎಲ್ಲರ ಸಾತಿ ನಿಯತ್ ಮಾಡ್ರಿ ಇನ್ಶಾಲ್ಲ. ಸಾಯ್ಕೊತ್ತ ಮುಂತೆ ಇನ್ಶಾಲ್ಲ 5 ಹೊತ್ತು ನಮಾಜ್ ಪಾಬಂದಿನ ಮಾಡ್ತೀನಿ, 5 ಕೆಲಸ ಮಾಡ್ತೀನಿ ಅಂತ ಮಾಡ್ತೀನಿ ಇನ್ಶಾಲ್ಲ. ಯಾರು ತಯಾರಿದ್ದೀರಿ ಇನ್ಶಾಲ್ಲ? ಎಲ್ಲರೂ ನಿಯತ್ ಮಾಡ್ರಿ ಸಾಯ್ಕೊತ್ತ ಮುಂಚೆ. ಇದ್ರೊಳಗೆ ಭಾಳಷ್ಟು ಮಂದಿ ಹೋಗಿ ಬಂದಿರಬೇಕು, ಆದ್ರೆ ಯಾರು ಹೋಗಿಲ್ಲ ಇನ್ನೂ ನಿಯತ್ ಮಾಡ್ರಿ ಇನ್ಶಾಲ್ಲ. ನಾನು ಸಾಯ್ಕೊತ್ತ ಮುಂಚೆ ಜರೂರ್ 4 ತಿಂಗಳ ಜಮಾತ್ನ ಹೋಗಿ ಬರ್ತೇನಂತ ಮಾಡ್ತೀನಿ ಇನ್ಶಾಲ್ಲ. ಯಾರ್ಯಾರು ತಯಾರಿದ್ದೀರಿ 4 ತಿಂಗಳ? ನೋಡ್ರಿ, ನಾನು ಕೈ ಹೆಸರೇನು ಬರ್ಕೋತಿಲ್ಲ, ನಿಯತ್ ಮಾಡ್ರಿ. ನೋಡ್ರಿ, ಭಾಳಷ್ಟು ಮಂದಿ ಕೈನೂ ಎತ್ತಾಕತ್ತಿಲ್ಲ. <laughs> ಗಟ್ಟಿಯಾಗಿ ನಿಯತ್ ಮಾಡ್ರಿ ಇನ್ಶಾಲ್ಲ. ಇದು ಸಾತ್ ಕೊಡು ಕೈಯೋ ಏನ ಕೈ ಕೊಡು ಕೈಯೋ? ಹಾಂ, ಸಾತ್ ಕೊಡ್ರಿ, ಬರೀ ಕಾಂಗ್ರೆಸ್ ಕೈ ಬ್ಯಾಡ್ ನಮಗೆ, ಭಾಳ ಕೈ ತೋರಿಸೀವಿ. ಗಟ್ಟಿ ನಿಯತ್ ಮಾಡ್ರಿ ಇನ್ಶಾ ಅಲ್ಲಾ. ನಾವೇನೈತಿ 4 ತಿಂಗಳು ಹೋಗೇ ಹೋಗ್ತೀವಿ ಅಂತ ಅಲ್ಲ ನಮ್ಮನ್ನು ನಿಯತ್ ಮಾಡ್ರಿ, ದುವಾ ಮಾಡ್ತಾ ಇರ್ರಿ. ಎಲ್ಲ ನಂಗೆ ಎಂತಿಂತವ್ರು ಹೋಗಿ ಬಂದ್ರಪ್ಪ, ನನಗೂ ನಾನು ದೀನ ಧರ್ಮನ ಕಲಿಬೇಕತ್ತೀನಿ. ಹೊಲ ಮನೆ ತ್ವಾಟ್ ಪಟ್ಟಿ ಹೆಂಡ್ರ ಮಕ್ಳು ಒಂದು ಬಿಟ್ಟು 4 ತಿಂಗಳು ಹೋಗ್ರಿ. 4 ತಿಂಗಳ 4 ದಿವಸ 3 ದಿವಸ 10 ದಿವಸ ಹೋಗೋದು ಬರೋದು. ಬೆಂಗಳೂರಿಗೆ ಹೋಗ್ಕಾನ ಮತ್ತೆ ಬರ್ತಾನೆ, ದಿಲ್ಲಿಗೆ ಹೋಗ್ಕಾನ ಮತ್ತೆ ಬರ್ತಾನೆ, 3 ದಿವಸ ಹೋಗ್ಕಾನ ಮತ್ತೆ ಬರ್ತಾನೆ, ಮರ್ಕಸ್ ಹೋಗ್ಕಾನ ಒಮ್ಮೆ ಬರ್ತಾನೆ. ಒಮ್ಮೆ ಹೋಗ್ಬಿಟ್ಟಂದ್ರೆ ಏನೂ ಕಷ್ಟ ಆಗೋದಿಲ್ಲ. ಯಾವ ಹೋಗ್ಲಾರ್ದ ಹೋದಂದ್ರೆ ಎಲ್ಲರೂ ಹೊಡ್ಕೋತ ಕೂತಿರ್ತಾರೆ, ಏ ಹೋಗ್ಲಾರ್ದ ಹೋದಪ್ಪ ಅಂತ. ಅದಕ್ಕೆ ಹೋಗುದು ಬರೋದೈತಿ, ಹೋಗುದು ಬರೋದು ಒಮ್ಮೆ ಹೋಗ್ಬಿಡೋದೈತಿ. ಹಂಗೆ ನೀ ಎಲ್ಲರೂ ನಿಯತ್ ಮಾಡ್ರಿ. ಆದ ನಮ್ಮಲ್ಲಿ ಬರಬೇಕು, ಅಳುವಂಥ ಸಿಪತ್ತು ನಮ್ಮಲ್ಲಿ ಬರಬೇಕು. ಎಲ್ಲಿ ದೂರ ಹೋಗೋ ಜರೂರತ್ತಿಲ್ಲ. ನಮ್ಮ ಸುತ್ತಮುತ್ತ ಹಳ್ಳಿಯೊಳಗೆ, ನಮ್ಮ ಝೋನ್ನೊಳಗೆ ಭಾಳಷ್ಟು ಹಳ್ಳಿಗಳು ಅದಾವ, ಭಾಳಷ್ಟು ಸಾಥಿಗಳು ಅದಾರ. ಆದ್ರೆ ಇವತ್ತು 4 ದಿವಸ ಹಚ್ಚಿರೋ ಅದಾರ, 4 ತಿಂಗಳು ಹಚ್ಚಿದವ್ರು ಅದಾರ, ಮಸ್ತೂರಾತ್ನೊಳಗೆ ಹಚ್ಚಿ ಬಂದಿರೋ ಅದಾರ. ಆದ್ರೆ ಮಸ್ಜಿದ್ಗೆ ಬರಕತ್ತಿಲ್ಲ. ಆದ ಕಾರಣ ನಾವೆಲ್ಲರೂ ಸಾಥಿ ಇನ್ಶಾಲ್ಲ ನಿಯತ್ ಮಾಡ್ರಿ. ಇನ್ಶಾಲ್ಲ ನಾವೇನೈತಿ 27 ದಿವಸ ದೀನ ಧರ್ಮದ ಕೆಲಸ ಮಾಡ್ತಾ ಮಾಡ್ತಾ ಗಟ್ಟಿಯಾಗಿ 3 ದಿವಸದ ಇನ್ಶಾಲ್ಲ ಜಮಾತ್ ನಾವು ಹೋಗಿ ಇನ್ಶಾಲ್ಲ ನಮ್ಮ ಝೋನ್ ಹಳ್ಳಿಯೊಳಗೆ ನಾ ಯಾವ ಹಳ್ಳಿ ನಮ್ಮ ಜಿಮ್ಮೆದಾರಿ ಕೊಟ್ಟಾರ, ಎರಡನೇ ಗಸ್ತ ನಮ್ದು ಎಲ್ಲೈತಿ ಅಲ್ಲಿ ಹೋಗಿ ಇನ್ಶಾಲ್ಲ ನಾವು 3 ದಿವಸ ಮೆಹನತ್ ಮಾಡಿ 10 ಒದ್ದೊದ್ದು ಸಾತಿಗೆ ಭೇಟಿಯಾಗಿ ಇಡೀ ಊರಿನೊಳಗೆ ದಾವತ್ ಮಾಡಿ ಇನ್ಶಾಲ್ಲ ಅಲ್ಲಿಂದ ಒಂದು 3 ದಿವಸ ಜಮಾತ್ ತೊಗೊಂಬಂದ ಅವ್ರನ್ನ ಸಾಥಿ ಕೊಟ್ಟು ದೀನ್ ಕಲ್ಸಿವಿ ಅಂದ್ರೆ ಇನ್ಶಾಲ್ಲ ನಮ್ಮ ಜೀವನದೊಳಗೂ ದೀನ್ ಬರ್ತದ ಮತ್ತು ಅಳುವಂಥದ್ದು ಅಲ್ಲ ಥರ ತೌಫೀಕ್ ಕೊಡ್ತಾನೆ. ತಯಾರದಿರಿ ಇನ್ಶಾಲ್ಲ? ನಿಯತ್ ಮಾಡ್ರಿ ಇನ್ಶಾಲ್ಲ. ಯಾರ್ಯಾರು ತಯಾರಿದಿರಿ 3 ದಿವ್ಸ ನಗದ್ ಜಮಾತ್ ನಾಳಿಂದ ಶಿರ್ಗುಂಪಿ ಅವ್ರು ನಿಯತ್ ಮಾಡ್ರಿ. ಅಂತ ಎಲ್ಲಿ ಎಲ್ಲಿ ಜೋಡ್ ಆಕೈತಿ ಕನಿಷ್ಠ ಅಲ್ಲಿ 3 ದಿವ್ಸ ಜಮಾತಾರ ಕೊಡ್ಬೇಕಲ್ರಿ. ಬರೀ ಊಟ ಮಾಡಿಸಿ ಆ ಅಣಗಾಡಿ ಜಮಾತವ್ರಿಗೆ, ಬೆಳಗಿ ಹಿರಿಯರಿಗೆ ಮತ್ತು ಬಂದಿರೋ ಜಮಾತವ್ರಿಗೆ ಬರೀ ಕರೆಸಿ ಬಯಾನ್ ಮಾಡಿಸಿದ್ರೆ ಕೆಲಸ ಆಗೋದಿಲ್ಲ. ಇದು ಈ ಕೆಲಸ 3 ದಿವಸ ಅಲ್ಲಾಂದಾರೆ ಹೋಗಿ ಬರೋದು.